ನಮಗೆ harikathe ಅಂತಂದರೆ ಹರಿ ಬಗ್ಗೆ ಕೀರ್ತನೆ ಕಥೆ ಅಂತ ನಮ್ಗೆ ಅನ್ಸಿರ್ಲಿಲ್ಲ. ಆ್ಯಕ್ಚುಲಿ ಜನರಿಗೆ harikathe ಅಂದರೆ ಅದೊಂದು ಕಥೆ ನಮಗೆ ಕೇಳೋಕ್ಕೆ ಅನ್ನೋ ಥರನೇ ಇತ್ತು.
ಹೌದೌದು ಹೌದೌದು. ಮೆರವಪುರದೊಳಗೆ ಪಿರಿಯನೆನಿಸಿದ ಪರಮ ಪುರುಷ ಶಿವಚರಿತೆಯ ಪಾಡೆ ಪಾಡಿ ಪೊಗಳಲು ಅಸದಳ ಎನಿಸಿದೆ ಶ್ರೀಹರಿ ಚರಿತಾಮೃತಸಾರ. ಆರ್ ಗುರುರಾಜನಾಯ್ಡು ಅಂದರೆ harikathe, harikathe ಅಂದರೆ r gururaju naidu sir.
Correct.
ವರ್ಷ ಕಾಲದಲ್ಲಿ ಉದಯ ಕಾಲದಲ್ಲಿ ಉದಯಾಚಲದ ಉದಯಿಸುತ್ತರ ಉದಯ ರವಿ, ಹೀಗೆ ಹೂ ಶುರು ಮಾಡಿದ್ರೆ ಹೂನಿಂದಲೇ ಆ ಕಂಪ್ನಿ ಲಾಸ್ ಆಗ್ಬಿಡ್ತು. ಆಗ ಅಣ್ಣ ಅವರು ಬಂದು ಸಹಾಯಾರ್ಥ ಪ್ರದರ್ಶನ ಎಚ್ಚಮನಾಯಕ ನಾಟಕ ಗುರುಶಕ್ತಿ ಪುಣ್ಯದಿಂಪರ್ಚಿದ್ದುದೆಂಬನೇ ಈ ವಿಜಯನಗರ ತಾನೊಂದು ಸಾಕ್ಷಿ. ಮುಸುರಿಯವರು ಅಂದ್ರೆ ಏನು ಸರ್? ಸ್ಪೀಟ್ನಲ್ಲಿ ಜೋಕರ್ ಇದ್ದಾಗ ಇಂಥ ಪಾತ್ರ ಬರಲ್ಲ ನನಗಿರಲಿಲ್ಲ ಅವರಿಗೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Gaurish Akki ಸ್ಟುಡಿಯೋದಲ್ಲಿ ಇವತ್ತು ನಮ್ಮೊಂದಿಗೆ ಹಿರಿಯ ಹರಿಕಥಾ ವಿದ್ವಾಂಸರು, ಕಥಾ ಕೀರ್ತನಕಾರರು, ರಂಗಭೂಮಿಯ ಅಪ್ರತಿಮ ನಟರು ಮತ್ತು ರಂಗಗೀತೆಗಳನ್ನ ಸೃಷ್ಟಿ ಮಾಡಿದಂಥವರು dr lakshman das ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ ನಮಸ್ತೆ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ಸೊ ನನ್ನ ಮಾತು ಶುರು ಮಾಡೋಕ್ಕಿಂತ ಮುಂಚೆ ಗೌರೀಶ್ ಅಕ್ಕಿ ಸ್ಟುಡಿಯೋದ ಪರವಾಗಿ ನಿಮಗೆ ಒಂದು ಕಿರು ಕಾಣಿಕೆ ದಯವಿಟ್ಟು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ಧನ್ಯವಾದಗಳು ಸರ್, ಧನ್ಯವಾದಗಳು, ಭಾಳ ಧನ್ಯವಾದಗಳು ಸರ್, ಧನ್ಯವಾದಗಳು sir, ತುಂಬ ಕೃತಜ್ಞ ನಾನು.
ಇದು ನಮ್ಮ ಜಗದೀಶ್ ಶರ್ಮಾ ಸಂಪ ಅವರು ಬರೆದಿರುವಂಥ ಪುಸ್ತಕಗಳು, Bhagavad Gita sir. Thank you very much sir. Thank you.
ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದುದ್ಭವೆ ವಚನ ರಚನೋದ್ಧಾರೆ ಶ್ರುತಿಶಾಸ್ತ್ರ ಪೌರಾಣದಾಗಮ ಸಿದ್ಧಿದಾಯಿಕೆ ಶೌರಿ ಸುರಪತಿ ಸಕಲ ಮುನಿಜನ ಸೂರಿಗಳ ಅನುಪಮ ವಿಕೃತಿಯೇ ಶಾರದೆಯೇ ನಲಿದು ಒಲಿದು ನರ್ತಿಸು ನನ್ನ ಜಿಹ್ವೆಯಲ್ಲಿ.
Doctor Lakshman Das ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೂ ನಾನು ಪ್ರಯತ್ನ ಪಡ್ತೀನಿ. dr lakshman das ಮೂಲತಃ tumkur ಜಿಲ್ಲೆಯ ಒಂದು ಹಳ್ಳಿಯವರು. ನಾವು ಡಾಕ್ಟರ್ ಗುರುರಾಜುಲು ನಾಯ್ಡು ಅವರ ಹೆಸರುಗಳನ್ನ ಕೇಳದಿರುವಂಥ ಕನ್ನಡಿಗರೇ ಇಲ್ಲ ಅಂತ ಅನ್ಕೋತೀನಿ. ಅಥವಾ ವಿಶ್ವದೆಲ್ಲೆಡೆ ಹರಿಕಥೆಯನ್ನು ಕೇಳಿದವರೆಲ್ಲರೂ ಕೂಡ ಗುರುರಾಜುಲು ನಾಯ್ಡು ಅವ್ರನ್ನ ಕೇಳಿದ್ದಾರೆ. ಅವರ ಶಿಷ್ಯ ರಾಗಿ dr lakshman das ಬೆಳ್ಕೊಂಡು ಬಂದಿದ್ದಾರೆ ಮತ್ತು ಕೇವಲ ಅವರ ದಾರಿಯನ್ನು ತುಳಿದ ಇವರದೇ ಒಂದು ವಿಭಿನ್ನ ಮಾರ್ಗವನ್ನು ತುಳಿಯುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. harikathe ಅಥವಾ ಕಥಾಕೀರ್ತನೆ ಅಂದರೆ ಕೇವಲ ಪೌರಾಣಿಕ ಕಥೆಗಳು ಮಾತ್ರವಲ್ಲ, ಪಂಪನಂಥ ಐತಿಹಾಸಿಕ ವ್ಯಕ್ತಿಗಳು, ಗಾಂಧಿ ಅಂತ ನಮ್ಮ ಶತಮಾನದ ವ್ಯಕ್ತಿಗಳು, ಅಂಬೇಡ್ಕರ್ ಅಂತ ಇಡೀ ಮನುಕುಲಕ್ಕೆ ಒಂದು ಕೊಡುಗೆ ಕೊಟ್ಟಂಥವರು, ಬಸವಣ್ಣನಂಥವರು, ಶಿವಕುಮಾರ ಸ್ವಾಮಿಗಳಂಥ ವ್ಯಕ್ತಿಗಳ ಕಥಾಚಿತ್ರಗಳನ್ನು, ಕಥಾಕೀರ್ತನೆಗಳನ್ನು ಮಾಡಿರುವಂಥ ಹೆಗ್ಗಳಿಕೆ dr lakshman das ಅವರದು.
ಸೊ ಭಾಳ ಖುಷಿ ಆಗುತ್ತೆ. ಇದ್ರ ಜೊತೆಗೆ ಇವರು ಶುರು ಮಾಡಿದ್ದು ರಂಗಭೂಮಿಯಲ್ಲಿ. ರಂಗಭೂಮಿ ಅಂದ ತಕ್ಷಣ ಕನ್ನಡಿಗರೆಲ್ಲ ನೆನಪು ಬರೋದು ಯಾವುದಂದ್ರೆ gubbi veeranna ಅವರ ಒಂದು ನಾಟಕ ಕಂಪನಿ. ಆ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡಿದಂಥವ್ರು. ಅಣ್ಣವ್ರನ್ನ ಹೊರತುಪಡಿಸಿ kannada ಚಿತ್ರರಂಗದ ಹಲವಾರು ದಿಗ್ಗಜರ ಜೊತೆಗೆ ಉದಯ್ ಕುಮಾರ್ ಇರಬಹುದು, ಅಥವಾ ಉಮಾಶ್ರೀ ಅವರು ಇರಬಹುದು, ಅಥವಾ ಹೊನ್ನಪ್ಪ ಭಾಗವತರ್ ಇರ್ಬೋದು, ಮುಸುರಿ ಕೃಷ್ಣಮೂರ್ತಿ ಇರ್ಬೋದು, ಹೀಗೆ ಸಾಕಷ್ಟು ಜನ ಕಲಾವಿದರ ಜೊತೆಗೆ ಇವರು ನಾಟಕಗಳನ್ನ ಮಾಡಿದ್ದಾರೆ, ಅವ್ರ ಜೊತೆಗೆ ಬೆಳೆದು ಬಂದಿದ್ದಾರೆ. ಜೊತೆಗೆ ನಾಟಕ ರಚನೆಯನ್ನು ಕೂಡ ಮಾಡಿದ್ದಾರೆ. ಆ ನಾಟಕ ರಚನೆಗಳಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಯಡಿಯೂರು ಸಿದ್ಧಲಿಂಗೇಶ್ವರ ವೈಭವ, ಭಕ್ತ ಸುಧಾಮ, ಚಕ್ರವರ್ತಿ ದಶರಥ, ಸೀತಾ ಪರಿತ್ಯಾಗ, ನೆನಪಿನಂಗಳದಲ್ಲಿ ಗುಬ್ಬಿ ಕಂಪನಿ, ಹೀಗೆ ಹಲವಾರು ನಾಟಕಗಳನ್ನ ಕೂಡ ರಚನೆ ಮಾಡಿದ್ದಾರೆ. rangageethegalu ಅವರು ಬರೆದಿದ್ದಾರೆ ಮತ್ತು ಅವುಗಳನ್ನು ಹಾಡಿದ್ದಾರೆ. ಅದು ಎಲ್ಲಕ್ಕಿಂತ ಮುಖ್ಯ. ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಸಂದಿವೆ. ಅದರಲ್ಲಿ ಮುಖ್ಯವಾಗಿ tumkur ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, karnataka ರಾಜ್ಯೋತ್ಸವ ಪ್ರಶಸ್ತಿ, karnataka ಸಂಗೀತ ನೃತ್ಯ ಅಕಾಡೆಮಿ ಕಲಾಶ್ರೀ ಪ್ರಶಸ್ತಿ, karnataka ನಾಟಕ ಅಕಾಡೆಮಿ ಪ್ರಶಸ್ತಿ, ಅಮೆರಿಕದ ಅಕ್ಕ ಸಮ್ಮೇಳನ ಪ್ರಶಸ್ತಿ, ಹೀಗೆ ಸಾಕಷ್ಟು ಪ್ರಶಸ್ತಿಗಳಿಗೆ ಅವರು ಭಾಜನರಾಗಿದ್ದಾರೆ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಲಕ್ಷ್ಮಣ್ ದಾಸ್ ಇರೋದು ನಮಗೆ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಬನ್ನಿ, ಅವರೊಂದಿಗೆ ನಾವು ಸಂವಾದವನ್ನು ಶುರು ಮಾಡೋಣ. ಮೊದಲನೇದಾಗಿ ಮತ್ತೊಂದ್ಸಲ ಸ್ವಾಗತ ಸರ್ ನಿಮಗೆ.
ನಮಸ್ಕಾರ ಸರ್. ಹೇಳಿ ಸರ್, ಹೇಳಿ ಸರ್.
ನಮಸ್ಕಾರ ಸರ್. ಎಲ್ಲಿಂದ ಶುರು ಮಾಡಲಿ ಅಂತ ಯೋಚನೆ ಮಾಡ್ತೀನಿ, ಬಟ್ ಶುರು ಮಾಡಬೇಕು ಅಂತ ನನಗನ್ಸುತ್ತೆ ನಿಮ್ಮ ಗುರುಗಳಿಂದನೇ ಶುರು ಮಾಡಬೇಕು.
ಹೌದು ಹೌದು ಹೌದು
ಗುರುರಾಜುಲು ನಾಯ್ಡು ಅವರಿಂದ ಮತ್ತು ಹರಿಕಥೆಯಿಂದ, ಓಕೆ, ಅಥವಾ ಕಥಾಕೀರ್ತನೆ ಅಂತ ನೀವು ಕರಿತೀರ ಅದರಿಂದ.
ಹೌದು ಹೌದೌದು ಹೌದೌದು.
ಸೊ ಒಂದು harikathe ಅಥವಾ ಕಥಾಕೀರ್ತನೆಯನ್ನು ಹಾಡಿ, ಅದು ನಿಮ್ಮ ಶೈಲಿ ಇರ್ಬೋದು ಅಥವಾ ಗುರುರಾಜುಲು ನಾಯ್ಡು ಅವ್ರ ಶೈಲಿ ಇರ್ಬೋದು, ಹಾಡಿ ನಾವು ಇದನ್ನು ಶುರು ಮಾಡೋಣ ಸರ್.
ಭಾಳ ಒಳ್ಳೆಯ ಸಂದರ್ಭ ಇದು, ಭಾಳ ಒಳ್ಳೆಯ ಸನ್ನಿವೇಶ. ನನ್ನ ಜೀವನದಲ್ಲಿ ಈಗ ನಡೀತಾ ಇರತಕ್ಕಂಥ ಈ ಸಂದರ್ಶನ ಇದೊಂದು ಅವಿಸ್ಮರಣೀಯ ಅಂದರೆ ತಪ್ಪಾಗಲಾರದು. ಕಥಾಕೀರ್ತನ ಅಂದರೆ ಸರ್ವಧರ್ಮಗಳ ಸಮಸ್ತರ ಒಂದು ಸಮ್ಮಿಶ್ರಣ ಕಲೆ ಅದು.
ಓಕೆ
ಆ ಕಥಾಕೀರ್ತನದಲ್ಲಿ ಎಲ್ಲವೂ ಅಡಕವಾಗಿದೆ.
ಓಕೆ.
ಜನಪದ ಇದೆ, ಸಂಗೀತ ಇದೆ, ಸಾಹಿತ್ಯ ಇದೆ, ನೃತ್ಯ ಇದೆ, ಶಿಲ್ಪ ಇದೆ, ಎಲ್ಲ ಕಲೆಗಳ ಸಂಗಮವೇ ಕಥಾಕೀರ್ತನ.
ಬಟ್ ನಾವು ಅದನ್ನು ಕಥಾಕೀರ್ತನೆಲ್ಲ harikathe ಅಂತಲೇ ಕರಿತೀವಿ ಜನಸಾಮಾನ್ಯರು.
ಮೊದಲು harikathe ಅಂತ ಕರಿತಿದ್ವಿ.
ಓಕೆ,
ಯಾವನ ತದನಂತರದಲ್ಲಿ ಏನು ಮಾಡಿದ್ರು, ಅದು ಶಿವಕಥೆ harikathe ಎರಡನ್ನೂ ಸೇರಿಸಿ ಕಥಾಕೀರ್ತನ ಅಂತ ಒಂದು ಒಳ್ಳೆಯ ಹೆಸರನ್ನು ಕೊಟ್ಟಿದ್ದೀವಿ ನಾವು.
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಕಥಾಕೀರ್ತನ ಅಂತ ಕೊಟ್ಟಿದ್ದೀವಿ.
ನಮಗೆ harikathe ಅಂತಂದರೆ ಹರಿ ಬಗ್ಗೆ ಕೀರ್ತನೆ ಕಥೆ ಅಂತ ನಮ್ಗೆ ಅನ್ಸಿರ್ಲಿಲ್ಲ.
ಹಾಂ,
ಯಾಕಂದ್ರೆ ಜನರಿಗೆ harikathe ಅಂದರೆ ಅದೊಂದು ಕಥೆ ನಮಗೆ ಕೇಳೋಕ್ಕೆ ಅನ್ನೋ ಥರನೇ ಇತ್ತು.
ಹೌದೌದು ಹೌದೌದು ಹೌದು
ಬಟ್ ವಿದ್ವಾಂಸರಿಗೆ harikathe ಅಂದರೆ ಅದು ವಿಷ್ಣುವಿನ ಕುರಿತಾಗಾಯಿತು.
ಹೌದೌದು ಹೌದು
ಸೊ ಅಲ್ಲಿ ಶಿವ ಹೆಂಗೆ ಬರ್ತಾನೆ, ಈ ಥರ ಪ್ರಶ್ನೆಗಳು ಕಾಡಿ ಅವರು ಕಥಾ ಕೀರ್ತನೆ ಮಾಡಿದಾರೆ ಅಂತ ನನಗನ್ಸುತ್ತೆ.
ಹೌದು ಹೌದು. ಕಥಾಕೀರ್ತನ ಅವು ಎರಡನ್ನೂ ಸಂಯುಕ್ತಗೊಳಿಸಿ ಸಮ್ಮಿಶ್ರಣಗೊಳಿಸಿ ಕಥಾಕೀರ್ತನ ಅಂತ ಒಂದು ಒಳ್ಳೆಯ ಶೀರ್ಷಿಕೆಯನ್ನು ಆ ವೃತ್ತಿಗೆ ನಾವು ಕೊಟ್ಕೊಂಡ್ವಿ ನಾವು.
ಭಾಳ ಒಳ್ಳೇದು ಸರ್.
ಈಗ ಅದು ಹಾಗೆ ನಡ್ಕೊಂಡು ಬರ್ತಾ ಇದೆ ಈಗ.
ಎಸ್ ಎಸ್.
ಹೌದು ಹೌದು.
ಒಂದು ಕಥಾ ಕೀರ್ತನೆಯನ್ನೇ ಅಥವಾ ಹರಿಕಥೆಯನ್ನೇ ಯಾವುದ್ರ ಮೂಲಕ ಈ ಸಂದರ್ಶನ?
ಕಥಾಕೀರ್ತನ ಅಂದ ತಕ್ಷಣವೇ ಮೊದಲು ಒಂದು ದೇವರ ನಾಮ ಶ್ಲೋಕ ಪ್ರಾರಂಭವಾಗುತ್ತೆ, ದೇವರನ್ನ ಕುರಿತು.
ಓಕೆ ಓಕೆ.
ಅದರಲ್ಲೂ ಕೂಡ ನಾನೇನು ಮಾಡಿದೆ ಅಂದರೆ, ಈಗ ರಾಮಾಯಣ, ಮಹಾಭಾರತ, ಭಾಗವತಾದಿ ಕಥೆಗಳನ್ನು ಮಾಡುವಾಗ ದೇವರ ಸ್ಮರಣೆ, ವಿನಾಯಕನ ಸ್ಮರಣೆ ಇರ್ಬೋದು ಅಥವಾ ಸರಸ್ವತಿಯ ಪ್ರಾರ್ಥನೆ ಇರ್ಬೋದು, ಹೀಗೆ ಪ್ರಾರಂಭ ಆಗ್ತಿತ್ತು. ನಾನು ಜನಕಥಾ ಕೀರ್ತನಕ್ಕೆ ಬಂದ ಮೇಲೆ ಏನು ಮಾಡಿದೆ ಅಂದರೆ, ಜನಕಥಾ ಕೀರ್ತನ ಈಗ ಕುವೆಂಪುರವರು ಅವ್ರದ್ದು ಒಂದು ಪದ್ಯವನ್ನು ಹೋಮರಿಗೆ, ವರ್ಜಲಿಗೆ, ಡಾಂಟ್ ಮೇಲ್ ಮಿಲ್ಟನ್ಗೆ, ನಾರಾಯಣಪ್ಪಂಗೆ ಅದನ್ನೇ ಶ್ಲೋಕ ಮಾಡಿ ಹಾಡ್ಕೊಂಡು ಹೋಗೋದು.
Okay okay okay.
ಕಾವೇರಿಯಿಂದ ಮಾ ಗೋದಾವರಿಗೆ ಮೆಸೆದಿದ್ದ ನಾಡದ ಕನ್ನಡದೋಳ್ ಭಾವಿಸಿದ ಜನಪದ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ, ಈ ಪದ್ಯಗಳನ್ನೇ ನಾವು ಶ್ಲೋಕ ಮಾಡ್ಕೊಂಡು ಹಾಡ್ಬಿಟ್ಟದ್ದು. ಅದಕ್ಕೆ ಸಂಬಂಧಪಟ್ಟಂತಹ ಪೀಠಿಕಾ ಪ್ರಕರಣದಲ್ಲಿ ಆಮೇಲೆ ಪ್ರಾರ್ಥನೆಯಲ್ಲಿ ನಮ್ಮದೇ ಆದಂಥ ರೀತಿಯಲ್ಲಿ ನಾವೇ ಬರ್ಕೊಂಡು ಸೃಷ್ಟಿ ಮಾಡಿಕೊಂಡು ಕಥಾಕೀರ್ತನ ಪ್ರಾರಂಭ ಮಾಡ್ತಿದ್ವಿ. ಆದರೆ ಪೌರಾಣಿಕ, ಸಾಮಾಜಿಕ, ಐತಿಹಾಸಿಕ ಭಾಗವತಾದಿ ಕಥೆಗಳಲ್ಲಿ ದೇವರನಾಮದಿಂದ ಪ್ರಾರಂಭ ಆಗ್ತಿತ್ತು. ಮೊದಲು ಒಂದು ದೇವರನಾಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ಇದು ಗಣಪತಿ ಸ್ತೋತ್ರ ಆಗ್ತಿತ್ತು. ಆಮೇಲೆ ಪೀಠಿಗೆಗೆ ತಾಯಿಗೆ ಮಿಗಿಲಾದ ದೇವರಿಲ್ಲ, ಅದು ಭೂಕೈಲಾಸ ಕಥೆ ಮಾಡುವಾಗ ತಾಯಿಗಿಂತಲೂ ಶ್ರೇಷ್ಠವಾದ ದೇವರು ಬೇರೊಂದಿಲ್ಲ, ಆ ತಾಯಿ ಆಸೆಯನ್ನು ಪೂರೈಸಲು ಸುಗ ಅವನು ಆತ್ಮಲಿಂಗವನ್ನು ತಂದ ಅನ್ನೋ ಕಥಾಭಾಗವನ್ನು ನಾವು ವಿಶದಪಡಿಸ್ಬೇಕಾದ್ರೆ ತಾಯಿ ಮಹಿಮೆಯನ್ನು ಹೇಳಬೇಕಲ್ಲ, ಅದಕ್ಕೆ ನಾವು ತಾಯಿ ಮೇಲೆ ಒಂದು ಹಾಡನ್ನು ಹಾಡಿ ಅದನ್ನು ಮುಂದೆ ನಾವು ಕಥೆಯನ್ನು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಕಥೆಗೆ ಬಂದಾಗ ಮೆರವಪುರದೊಳಗೆ ಪಿರಿಯನೆನಿಸಿದ ಪರಮ ಪುರುಷ ಶಿವಚರಿತೆಯ ಪಾಡೆ ಪಾಡಿ ಪೊಗಳಲು ಅಸದಳ ಎನಿಸಿದೆ ಶ್ರೀಹರಿ ಚರಿತಾಮೃತ ಸಾರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ರಾಮ ರಾಮ ರಘುರಾಮ ರಾಮ ಜಯ ರಾಮ ರಾಮ ರಾಮ, ಹೀಗೆ ಹೀಗೆ ನಾವು ಹಾಡ್ಕೊಂಡು ನಮ್ಮ ಕಥೆಯನ್ನು ನಾವು ಪ್ರಾರಂಭ ಮಾಡ್ತೇವೆ.
ಹ್ಞೂ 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 ಹ್ಞೂ. Okay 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 okay.
ಪೀಠಿಕಾ ಪ್ರಕರಣ ಬರೋದು, ಪೀಠಿಕೆಯಲ್ಲಿ ಎಲ್ಲ ಒಂದಷ್ಟು ವಿಷಯಗಳನ್ನ ಹೇಳ್ತಿದ್ವಿ. ಆಮೇಲೆ ಕಥೆಗೆ ಬಂದುಬಿಡ್ತಿದ್ವಿ. ಕಥೆಯ ನಿರೂಪಣಾ ಶೈಲಿ, ಬಂಬದಿಯ ದೃಷ್ಟಾಂತಗಳು, ಉಪಕಥೆಗಳು, ಪ್ರಸಂಗಗಳು, ಸಾರವತ್ತಾಗಿ ಅದನ್ನು ವಿವರಿಸೋ ರೀತಿ, ಜನಗಳಿಗೆ ಯಾವ ರೀತಿ ಅದನ್ನು ತಲುಪಿದ್ರೆ ಜನ ಸಂತೋಷ, ಶ್ರೋತೃಗಳು ಸಂತೋಷ ಪಡ್ತಾರೆ, ಅದನ್ನೆಲ್ಲ ನಾವು ಸ್ವಲ್ಪ ಕಥಾಕೀರ್ತನಕಾರನಾದವ್ರಿಗೆ ಅದೆಲ್ಲ ಬೇಕಾಗ್ತದೆ. ಆದರೆ ಇದನ್ನೆಲ್ಲ ಸಾರವತ್ತಾಗಿ ನಮಗೆ ಮನದಟ್ಟು ಮಾಡಿಕೊಟ್ಟು ಆಗಿನ ಕಾಲದಲ್ಲಿ ನಮ್ಮನ್ನು ಸರಿಯಾಗಿ ತಿದ್ದಿ ತೀಡಿ ನಮ್ಮನ್ನು ಈ ಕ್ಷೇತ್ರಕ್ಕೆ ತಂದಿಟ್ಟವರು ನನ್ನ ಗುರುಗಳಾದ ಗುರುರಾಜ ನಾಯ್ಡುರವರು.
Gururaj Naidu ಅವರು.
r gururajulu naidu ಅಂದರೆ harikathe, harikathe ಅಂದರೆ r gururajulu naidu sir, ಇನ್ನು ಬೇರೆ ಮಾತೇ ಇಲ್ಲ.
Correct correct. ಹೌದು ಹೌದು.
ಯಾಕೆಂದರೆ ಜನಸಾಮಾನ್ಯರಿಗೂ ಕೂಡ harikathe ಅಂದರೆ ಏನು ಕೇಳಬೇಕು, ನಾವು ಕೂತ್ಕೊಂಡು ಸಂತೋಷ ಪಡಬೇಕು, ಸಂಭ್ರಮಿಸಬೇಕು ಅನ್ನೋ ಒಂದು ಉತ್ಕಟವಾದಂಥ ಆಕಾಂಕ್ಷೆಯನ್ನು ತುಂಬಿ ತುಳುಕಿಸಿದವರು ನಮ್ಮ ಗುರುಗಳು ಗುರುರಾಜ ನಾಯ್ಡು. ಹೌದು ಸರ್, ಅದರ ಎರಡು ಮಾತೇ ಇಲ್ಲ ಸರ್, ಎರಡು ಮಾತೇ ಇಲ್ಲ
ಓಕೆ ಓಕೆ. ಸೊ ನೀವು ಅಂದರೆ ಲಕ್ಷ್ಮಣದಾಸರು ಆಗಿನ ಕಾಲದಲ್ಲಿ ಗುರುರಾಜುಲು ನಾಯ್ಡು ಅವ್ರ ಹತ್ರ ಆಕರ್ಷಿತರಾದಂಥ ಆ ಪ್ರಸಂಗದ ಮೂಲಕ ನಾನು ಈ ನಿಮ್ಮ ಮಾತನ್ನು ಕೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಗುರುರಾಜುಲು ನಾಯ್ಡು ಅವ್ರ ಬಗ್ಗೆ ನೀವು ಮಾಹಿತಿ ಕೂಡ ದಯವಿಟ್ಟು ಕೊಡಿ, ಮತ್ತು ನೀವು ಹೇಗೆ ಅವ್ರ ಸಂಪರ್ಕ ಬಂದ್ರಿ, ಎರಡೂ ಹೇಗೆ ಹೇಳ್ಬೋದು?
ಸರ್. ನಾನು ಮೂಲತಃ ರಂಗಭೂಮಿಯಿಂದ ಬಂದವನು, ನಾಟಕದಲ್ಲಿ ಪಾತ್ರ ಮಾಡಿಕೊಂಡಿದ್ದೆ ನಾನು.
ಓಕೆ. ಸರ್, ನಿಮ್ಮ ಊರು ಇನ್ನೊಂದ್ಸಲ ಹೇಳಿ.
ನಾನು tumkur ಗೆ ಅತಿ ಸಮೀಪವಾದಂಥ ಮಲ್ಲಸಂದ್ರ ಅಂತ ಒಂದು ಹಳ್ಳಿ, ನಗರಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ ಈಗ ಅದು.
ಮಲ್ಲಸಂದ್ರ. ಹ್ಞೂ ಹ್ಞೂ ಹ್ಞೂ
ಅದು ಪೂರ್ವದಲ್ಲಿ ಅದು ಬಹಳ ಒಳ್ಳೆ ನಮಗೆಲ್ಲ ಬೆಳೆಯೋದಕ್ಕೆ ಅದೊಂದು ಸದವಕಾಶವನ್ನು ಕಲ್ಪಿಸಿಕೊಟ್ಟಂಥ ನೆಲ ಅದು. ಅಲ್ಲಿ ಪೌರಾಣಿಕ ನಾಟಕಗಳು ಜಾಸ್ತಿ ಆಗ್ತಾಯಿತ್ತು. ಪ್ರಹ್ಲಾದ ನಾಟಕಕ್ಕೆ ನಮ್ಮೂರು ತುಂಬ ಹೆಸರುವಾಸಿ.
ಹೌದಾ?
ಭಾಳ ಪ್ರಖ್ಯಾತಿ ನಮ್ಮೂರಿಗೆ ಪ್ರಹ್ಲಾದ ನಾಟಕ. ಭಕ್ತ ಪ್ರಹ್ಲಾದ ನಾಟಕ ಅಂದರೆ ಮಲ್ಲಸಂದ್ರ, ಮಲ್ಲಸಂದ್ರ ಅಂದರೆ ಭಕ್ತ ಪ್ರಹ್ಲಾದ ನಾಟಕ, ಅಷ್ಟರ ಮಟ್ಟಿಗಿತ್ತು ಅಲ್ಲಿ. ಆಗ ನಾವು ಆ ಭಕ್ತ ಪ್ರಹ್ಲಾದ ನಾಟಕದಿಂದ ಪ್ರಭಾವಿತನಾದೆ ನಾನು. ಪ್ರಭಾವಿತನಾಗಿ ಆ ರಿಹರ್ಸಲ್ನೆಲ್ಲ ಸಂಜೆ ಹೊತ್ತು ಹೋಗಿ ನೋಡೋದು, ನಮ್ಮ ಅತ್ತೆ ಕರ್ಕೊಂಡು ಹೋಗೋರು, ನನ್ನ ತೋರಿಸೋರು. ನೋಡಿ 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 ನನಗೂ ಯಾಕೆ ನಾಟಕದಲ್ಲಿ ಪಾತ್ರ ಮಾಡಬೇಕು ಅನ್ನೋ ಆಸೆ ನನಗೆ ಬಂದುಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗಾಗಲೇ ನಾನು SSLCವರೆಗೆ ಬಂದಿದ್ದೆ. ದುರದೃಷ್ಟವಶಾತೋ ಅಥವಾ ಅದೃಷ್ಟವಶಾತೋ ನಾನು SSLCಲಿ ಫೇಲ್ ಆಗಿಬಿಟ್ಟೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಪ್ಪ ಫೇಲ್ ಆದಮೇಲೆ ಇನ್ನು ತಿರ್ಗಾ ಮತ್ತೆ SSLC ಕಟ್ಟಬೇಕು. ಆ ಅವಧಿನಲ್ಲಿ ಏನು ಮಾಡಿದೆ, ನನ್ನ ನಾಟಕದ ಕಡೆ ಹೊರಳ್ಬಿಟ್ಟೆ. ಅಷ್ಟೊತ್ತಿಗಾಗಲೇ dr rajkumar ಅಣ್ಣವರು ಏನು ಕರುಣೆಯ ಕುಟುಂಬದ ಕಣ್ಣು ಸಿನಿಮಾ ಆಗ ಬಿಡುಗಡೆಯಾಗಿತ್ತು 1963ನೇ ಇಸ್ವಿ. ಚೆನ್ನಾಗಿ ನೆನಪಿದೆ ನನಗೆ, ತುಂಬ ಚೆನ್ನಾಗಿ ನೆನಪಿದೆ. ಆಗ ಅಶಕ್ತ ಕಲಾವಿದರ ಕಲ್ಯಾಣ ಸಂಸ್ಥೆ ಅಂತ ಒಂದಿತ್ತು. ಅದ್ರ ಜೊತೆಗೆ ಚಲನಚಿತ್ರ ಕಲಾವಿದರ ಸಂಘ ಅಂತ ಮಾಡಿಕೊಂಡು dr rajkumar ಅಣ್ಣವರು, ನರಸಿಂಹರಾಜಣ್ಣವರು, ಬಾಲಣ್ಣವರು, GV ಅಯ್ಯರು ಇವರೆಲ್ಲರೂ ಕೂಡ ನಾಟಕಗಳಲ್ಲಿ ಪಾಠ ಮಾಡ್ತಾಯಿದ್ರು. ಅಲ್ಲಲ್ಲಿ ಅಲ್ಲಲ್ಲಿ ಕಂಪನಿಗಳು ಬಂದು ಬಂದು ಪಾತ್ರ ಮಾಡ್ತಾಯಿದ್ರು.
ಓಕೆ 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 ಹ್ಞೂ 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 ಓಕೆ.
ಅದು ನಮ್ಮೂರಿಗೂ ಬಂದ್ಬಿಡ್ತು ಒಂದು ಸಲ. ಒಂದು ಅಲ್ಲಿ ಖಾದಿ ಸೀರೆ ಅಂತ ಒಂದು ನಾಟಕ ಆಡ್ತಿದ್ರು ಓಬಳೇಶ್ ಅಂತ. ಆ ಖಾದಿ ಸೀರೆ ಅಂತ ಆಗಿನ ಕಾಲದಲ್ಲಿ, ನಾನು ಹೇಳ್ತಿರೋದು 73, 63, 63.
ಖಾದಿ ಸೀರೆ. 63. ಹ್ಞೂ ಹ್ಞೂ
ಆಗ ಆ ಕಂಪ್ನಿ ಲಾಸ್ ಆಗಿಬಿಡ್ತು.
ಹ್ಞೂ
ಆಗ ಅಣ್ಣ ಅವರು ಬಂದು ಸಹಾಯಾರ್ಥ ಪ್ರದರ್ಶನ ಎಚ್ ಎಂ ನಾಯಕ ನಾಟಕ, HM ರಾಷ್ಟ್ರವೀರ ಎಚ್ ಎಂ ನಾಯಕ ಅಂತ ಅದು, ಕೆ ಹಿರಣ್ಣಯ್ಯನವರು ಬರೆದ ನಾಟಕ ಅದು.
Okay okay okay.
ಹಾಂ, ಕಲ್ಚರ್ಡ್ ಕೆಮಿಡಿಯನ್ ಅವರ ಸತ್ವಪೂರ್ಣ ಲೇಖನಿಯಿಂದ ಮೂಡಿ ಬಂದ ನಾಟಕ.
Cultural comedian K Hirannaiah ಅಂದರೆ master hirannaiah ಅವರ ತಂದೆ.
ಆ ತಂದೆಯವರು ಕೆ ಹಿರಣ್ಣಯ್ಯನವರು
ಹ್ಞೂ. ಯಾಕೆ ನಮ್ಮ ಜನ್ರೇಷನ್ master hirannaiah ಗೊತ್ತು, ಬಾಬು ಹಿರಣ್ಣಯ್ಯ ಗೊತ್ತು.
ಗೊತ್ತು, ಆದರೆ ಅವ್ರ ತಂದೆಯವರು ಕಲ್ಚರ್ಡ್ ಕೆಮಿಡಿಯನ್ ಹಿರಣ್ಣಯ್ಯ.
ಹ್ಞೂ
ಅವರು ನಮ್ಮ tumkur ಜಿಲ್ಲೆಯವರೇ, ತುರುವೇಕೆರೆ ತಾಲೂಕಿನ ಕಣತೂರು ಅವ್ರ ಊರು.
ಕಲ್ಚರ್ಡ್ ಕಮಿಡಿಯನ್. ಓಹೋ ಹೋ.
ಹಾಂ, ಅಲ್ಲಿಂದ ಬಂದವರು ಕೆ ಹಿರಣ್ಣಯ್ಯನವರು. ಅವರು ಕೂಡ ಗುಬ್ಬಿ ಕಂಪ್ನಿಗೆ ಹೋಗ್ತಾರೆ.
Okay okay okay.
ಅಲ್ಲಿಂದ ಅವರದೇ ಸ್ವತಂತ್ರವಾದ ಕಂಪ್ನಿ ಮಾಡ್ತಾರೆ. ಹಿರಣ್ಣಯ್ಯ ಮಿತ್ರ ಮಂಡಳಿ ಅಂತ ಪ್ರಾರಂಭ ಆಗೋಗ್ಬಿಡುತ್ತೆ.
Correct correct
ಆಗ ಅದು ಅವ್ರ ನಂತರದಲ್ಲಿ master hirannaiahನವರು ಅದ್ವಿತೀಯವಾಗಿ ಲಂಚಾವತಾರ, ಭ್ರಷ್ಟಾಚಾರ, ಅನಾಚಾರ ಈ ನಾಟಕಗಳೆಲ್ಲ ನಾಡ್ಕೊಂಡು karnataka ಮಾತ್ರವಲ್ಲ ಇಡೀ ರಾಷ್ಟ್ರಾದ್ಯಂತ ಇಡೀ ರಂಗಭೂಮಿಯ ಒಂದು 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 ಇದೇ ಪ್ರಾರಂಭ ಕ್ರಾಂತಿನೇ ಮಾಡಿಬಿಡ್ತಾರೆ.
ಕರೆಕ್ಟ್. ನೀವು ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ದೀರಿ.
ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ದೆ. ಅಣ್ಣವರು ಅಲ್ಲಿ ರಾಜ ಎಚ್ ಎಂ ನಾಯಕ ನಾಟಕ, ಆ ನಾಟಕ ನೋಡುವಾಗ ನಾನು ಫೇಲ್ ಆಗಿಬಿಟ್ಟಿದ್ದಲ್ಲ, ಹೋಗಿ ಕೂತ್ಕೊಂಡು ಎಚ್ ಎಂ ನಾಯಕ ನಾಟಕ ನೋಡ್ಬಿಟ್ಟೆ.
ಓಕೆ. ಹ್ಞೂ.
ಭಾಳ ಸಂತೋಷ ಆಗ್ಬಿಡ್ತು ನನಗೆ ಎಚ್ ಎಂ ನಾಯಕ ನಾಟಕ. ಏನು ಅಣ್ಣವ್ರ ಎಚ್ ಎಂ ನಾಯಕ, ಓ ಹೋ ಹೋ ಆಯಿತು, ಕನ್ನಡಿಗರು ಕೈ ಮುರಿದು ಕುಳಿತರು. ಆ ಡೈಲಾಗು ಎಂಟ್ರಿ ಕೊಟ್ಬಿಟ್ರು ಅಂದರೆ ಸ್ತಂಭನವಾಗೋದು ಕೂತಿದ್ದವ್ರಿಗೆ. ಆ ಥರ ಅಣ್ಣವ್ರ ಪಾತ್ರ.
Okay okay okay.
H M ನಾಯಕ ಪಾತ್ರದಲ್ಲಿ ಎಚ್ ಎಂ ನಾಯಕನೇ ಆಗಿ ಮೆರೆದಂಥ ಶ್ರೀಮಂತ ಮಹಾನ್ ದೈತ್ಯ ಶಕ್ತಿ ಇದ್ದರೆ ಅದು dr rajkumar ಅಣ್ಣವರು.
ಆಮೇಲೆ ಬೇರೆ ಬೇರೆ ಮಾಡಿದ್ರು, ಉದಯ್ ಕುಮಾರು ಮಾಡಿದ್ರು ಆ ಪಾತ್ರ. ನಾನು ಅವ್ರ ಜೊತೆಲಿ ಉದಯ್ ಕುಮಾರ್ ಜೊತೆಲಿ ಪಾತ್ರ ಮಾಡಿದ್ದೀನಿ ನಾನು, ಹೆಮ್ಮೆ ನನಗೆ. ಆ ನಾಟಕ ನೋಡಿ ಪ್ರಭಾವಿತನಾಗ್ಬಿಟ್ಟೆ ನಾನು.
ಓಹೋ, ಅದು ನಿಮ್ಮ ಲೈಫ್ನ ಟರ್ನಿಂಗ್ ಪಾಯಿಂಟ್ ಅಂತಾರೆ.
ಟರ್ನಿಂಗ್ ಪಾಯಿಂಟ್ ರಂಗಭೂಮಿಗೆ ಟರ್ನಿಂಗ್ ಪಾಯಿಂಟ್ ನನಗೆ.
ಓಕೆ, ರಂಗಭೂಮಿಗೆ. ಹ್ಞೂ ನೋಡಿ, ಈಗ ನೋಡಿ, ಈಗ ನನಗೆ ಅಣ್ಣವ್ರಂದ್ರೆ ನಮಗೆ ಭಕ್ತ ಪ್ರಹ್ಲಾದ ನೆನಪು ಬರುತ್ತೆ, ಬಬ್ರು ವಾಹನ ನೆನಪು ಬರುತ್ತೆ, ಓಕೆ, ಇನ್ನೂ ಶ್ರೀಕೃಷ್ಣ ದೇವರಾಯ ನೆನಪು ಬರುತ್ತೆ.
ನಾನು ಹ್ಞೂ ಹೌದು ಸರ್, ಹೌದೌದು ಹೌದೌದು
ಎಲ್ಲವೂ ನೆನಪು ಬಂದಾಗ ನಾವು ಮಕ್ಕಳಿಗೆ ತೋರಿಸ್ಬೋದು, ನೋಡಪ್ಪ ಇದೆಲ್ಲ ಇದೆ ನೋಡಿ, ಅಣ್ಣವರು ಅಂದ್ರೆ ಇವರು ಅಂದ್ರೆ.
ಹೌದು.
ಎಚ್ಚಮ ನಾಯಕ ನಾಟಕ ಎಲ್ಲಿಂದ ತೋರಿಸೋದು ನಾವು?
ಎಚ್ಚಮ ನಾಯಕ ನಾಟಕ ಸರ್, ಸಿನಿಮಾಕ್ಕೆ ಒಂದು ಸೀನ್ ಮಾಡಿಬಿಟ್ಟು ಅಣ್ಣ ಅವರು, ಭಾಗ್ಯದ ಬಾಗಿಲು 100ನೇ ಚಿತ್ರ ಅದು ಅಣ್ಣ ಅವ್ರದ್ದು.
ಹೌದು.
ಅದ್ರೊಂದು ಸೀನ್ ಎಚ್ಚಮ ನಾಯಕ ನಾಟಕ ಇದೆ, ಪಾತ್ರ ಮಾಡಿದ್ದಾರೆ.
ಓಹೋ, ಹೌದಾ?
ಗುರುಶಕ್ತಿ ಪುಣ್ಯದಿಂ ಪರ್ಚಿದ್ದುದೆಂಬನೇ ಈ ವಿಜಯನಗರ ತಾನೊಂದು ಸಾಕ್ಷಿ, ವೃತ್ತ ಇದೆ ಅದರಲ್ಲಿ, ಹಾಡಿದ್ದಾರೆ ಅಣ್ಣ ಅವರೇ ಹಾಡಿದ್ದಾರೆ.
ಅಣ್ಣವ್ರು ಹಾಡಿರೋದು.
ಹಾಂ, ಹಾಗೆ ಅದೊಂದು ಸೀನನ್ನು ಆ ಸಿನಿಮಾಕ್ಕೆ ತಂದರು ಅವರು ಅವಾಗ.
ಓಕೆ ಓಕೆ.
ಆಗ
ನೋಡಿ, ಆ ಸಿನಿಮಾದ ಮೂಲಕ ಆದರೂ ಉಳೀತದು ಅದು ಅಲ್ವಾ ಎಚ್ ಎಮ್.
ಉಳಿತಲ್ಲ ಸರ್, ಉಳಿತಲ್ಲ ಅಣ್ಣ ಅವ್ರದ್ದು ಈಗಲೂ ಕೂಡ ದಾಖಲೆ ಇದೆ, ಅದು ದಾಖಲೆ ಇದೆ.
ಹಾಂ ಹಾಂ.
ಆಮೇಲೆ ನಾನು ಅವರಿಂದ ಪ್ರಭಾವಿತನಾಗಿ ನಮ್ಮ ಊರಿಗೆ ಮಲ್ಲಸಂದ್ರಕ್ಕೆ ಹೋಗಿ ನಮ್ಮ ಗೆಳೆಯರನ್ನೆಲ್ಲ ಕಟ್ಕೊಂಡು ಅಲ್ಲಿ ಎಚ್ಚಮನಾಯಕ ನಾಟಕ ಮಾಡಿದ್ವಿ ನಾವು.
ಓಹೋ, ಓಕೆ ಓಕೆ.
ಎಚ್ಚಮನಾಯಕ ನಾಟಕದಲ್ಲಿ ನಾನೇ ಬುಡಾನ್ ಶಾಸ್ತ್ರಿ ಪಾತ್ರ, ಬುಡಾನ್ ಶಾಸ್ತ್ರಿ ಖಾನ್ ಸಿದ್ಧಾಂತಿ ಅಂತ, ಬಾದ್ಶಾಹನ ದರ್ಬಾರಲ್ಲಿ ಬಾದ್ಶಾಹನ ಆಸ್ಥಾನದಲ್ಲಿ ಇರ್ತಾರೆ ಅವರೆಲ್ಲ.
ಬುಡಾನ್ ಶಾಸ್ತ್ರಿ. ಹಾಂ ಹಾಂ. ಓಕೆ ಓಕೆ
ವಿಘ್ನೇಶ್ವರ ಸಿದ್ಧಾಂತಿ ಅಂತ ಅವನ ಹೆಸರು. ಇಲ್ಲಿ ಸೇರ್ಕೊಂಡ್ಬಿಡ್ತಾನಲ್ಲ, ಅಲ್ಲಿ ಬುಡಾನ್ ಶಾಸ್ತ್ರಿ ಖಾನ್ ಸಿದ್ಧಾಂತಿ ಅಂತ ಇಟ್ಕೊಂಡ್ಬಿಡ್ತಾರೆ. ಕಾಮಿಡಿ ಹಾಸ್ಯ ಪಾತ್ರಗಳವು, ಹಾಸ್ಯ ಪಾತ್ರಗಳು. ನರಸಿಂಹರಾಜಣ್ಣ ಬಾಲಣ್ಣ ಮಾಡ್ತಾ ಇದ್ದ ಪಾತ್ರಗಳವು.
Okay okay.
ಆಮೇಲೆ ಆಮೇಲೆ ಬೇರೆ ಬೇರೆ ಎಲ್ಲ ಮಾಡಿದ್ರು. ನಾನು ಕೂಡ ಆ ಪಾತ್ರದಲ್ಲಿ ಮಾಡಿದೆ. ಅಲ್ಲಿಂದ ನನಗೆ ರಂಗಭೂಮಿಗೆ ಒಂದು ಹೊಸ ತಿರುವು ಸಿಕ್ತು. ಆ ನಂತರದಲ್ಲಿ ನಾನು ರಂಗಭೂಮಿನಾಗಿ ಬಂದುಬಿಟ್ಟೆ.
ಓಹೋ,
ತುಮಕೂರಿಗೆ ಬಂದೆ. ತುಮಕೂರಿನಲ್ಲಿ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು ನನಗೆ, ದೊಡ್ಡ ವಿದ್ವಾಂಸರುಗಳೆಲ್ಲ ಸಿಕ್ಕಿದ್ರು, ನನ್ನನ್ನು ಕಾಪಾಡಿದ್ರು, ನನಗೆ ನಾಟಕದ ಹಾಡುಗಳನ್ನು ಹೇಳಿಕೊಟ್ರು. ಸಾಮಾಜಿಕದಲ್ಲೇ ಪಾಠ ಮಾಡ್ತಿದ್ದವನಿಗೆ ಪೌರಾಣಿಕ ನಾಟಕಗಳನ್ನು ಕಲಿಸಿದ್ರು.
ಓಕೆ. ಹ್ಞೂ ಹ್ಞೂ
ಸಶಕ್ತವಾಗಿ ಹಾಡುವಂಥ ಶಕ್ತಿನ ಹೇಳ್ಕೊಟ್ರು ನಮ್ಮ ಗುರುಗಳು.
ಹ್ಞೂ. ಯಾರು ಸರ್ ಗುರುಗಳು ಆ ಟೈಮಲ್ಲಿ ಗುರು?
ಹಾಗೆ CS Ramanath Rao ಅಂತ ತುಮಕೂರಿನಲ್ಲಿ, ಆಮೇಲೆ ಬೆಂಗಳೂರಿನಲ್ಲಿ BM Narayanadas ಅಂತ ಭಾಳ ದೊಡ್ಡ ಗುರುಗಳು ಬೆಂಗಳೂರಿನಲ್ಲಿ.
ಓಕೆ ಓಕೆ. ಹ್ಞೂ ಹ್ಞೂ.
ಗುಬ್ಬಿ ಕಂಬದಿಲಿದ್ದರು ಅವರು ಹಾರ್ಮೋನಿಯಂ ವಾದಕರಾಗಿ. ಭಾಳ ಭಾಳ ಟೆರರ್ ಅವರು, ಅಷ್ಟು ದೈತ್ಯ ಶಕ್ತಿ ಇತ್ತು ಸಂಗೀತದಲ್ಲಿ ಅವರಿಗೆ. ಹೊನ್ನಪ್ಪ ಭಾಗವತರಿಗೆ ಹಾರ್ಮೋನಿಯಂ ನುಡಿಸ್ತಾ ಇದ್ರು.
Okay okay.
ಅವ್ರ ಹತ್ರ ನಾನು ನಾಟಕದ ಹಾಡುಗಳನ್ನೆಲ್ಲ ಕಲ್ತ್ಕೊಂಡೆ.
ಸೊ ಹಾಗೆ ನೀವು ನಾಟಕ ಪ್ರವೇಶ ಮಾಡಿದ್ರಿ, ಹಾಡುಗಳನ್ನ ಹಾಡೋಕ್ಕೆ ಶುರು ಮಾಡಿದ್ರಿ.
ಹೌದು ಸರ್, ಹೌದು ಸರ್.
ಆಮೇಲೆ ನಂಗೆ ಅಣ್ಣವ್ರ ಬಗ್ಗೆ ಮತ್ತೊಂದು ಸಲ ನಾನು ಅಂದರೆ ಅಣ್ಣವರು ಈ ನಮ್ಮ karnataka ದಲ್ಲಿ ಅತಿವೃಷ್ಟಿ ಆದರೂ ಅನಾವೃಷ್ಟಿ ಆದರೂ ಕೂಡ ಹೋಗಿ ಸಹಾಯಾರ್ಥ ಪ್ರದರ್ಶನ ಮಾಡಿರೋದು ನಾವು ನೋಡಿದ್ದೀವಿ.
ಓ ಎಸ್, ಹೌದು ಹೌದು
ಆದರೆ ಇದು ನಮಗೆ ಗೊತ್ತಿಲ್ಲ, ಯಾವುದೋ ನಾಟಕ ಕಂಪನಿ ಫೇಲ್ ಆದಾಗ ಹೋಗಿ ಅವರು ಮಾಡಿರುವಂಥದ್ದು.
ಹೌದು, ಮಾಡಿದ್ದಾರೆ ಮಾಡಿದ್ದಾರೆ.
Okay okay
ನಾಟಕ ಕಂಪ್ನಿ ಫೇಲಾಗಿ ಮಾಡಿದ್ದಾರೆ. ರಂಗಮಂದಿರಗಳನ್ನು ಕಟ್ಟೋದಕ್ಕೆ ಸಹಾಯಾರ್ಥ ಪ್ರದರ್ಶನ ಮಾಡಿ rajkumar ನೈಟ್ಸ್ ಮಾಡಿ ರಂಗಭೂಮಿ ರಂಗಮಂದಿರಗಳು ಕಟ್ಟಿದ್ದಾರೆ. ನಮ್ಮ ತುಮಕೂರ್ದು ಕೂಡ ಅವ್ರ rajkumar ನೈಟ್ಸ್ನಿಂದಲೇ ಕಟ್ಟಿದ್ದು, ಅದನ್ನು ಮಾಡಿದ್ದಾರೆ ಅಣ್ಣ ಅವರು.
okay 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 okay.
ಓಹೋ, ಧಾರಾಳವಾಗಿ. ಹಾಂ, S.
That is Rajkumar sir.
ಹಾಂ,
ಈಗ ಒಂದು ನೀವು ತುಮಕೂರಿಂದ ನಿಮ್ಮ ಪ್ರಯಾಣ ಹೇಗೆ ಶುರು ಆಯಿತು ಅನ್ನೋದು ಕೇಳೋಕ್ಕಿಂತ ಮುಂಚೆ ನಿಮ್ಮ ಕುಟುಂಬದ ಬಗ್ಗೆ ಹೇಳಿ.
ಹ್ಞೂ
ನಿಮ್ಮ ತಂದೆ ತಾಯಿ ಏನು?
ಸರ್, ನಮ್ಮದು ಒಂದು ಅವಿಭಕ್ತ ಕುಟುಂಬ ಸರ್.
ಹಾಂ ಹಾಂ. ಓಕೆ. ಹ್ಞೂ.
ನಮ್ಮ ತಂದೆ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆದಿರು ಎಲ್ಲರೂ ಸೇರಿದ ಒಂದು ದೊಡ್ಡ ಕುಟುಂಬ ನಮ್ಮದು ಮಲ್ಲಸಂದ್ರದಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಗ ನಮಗೇನು ಇನ್ನೂ ಒಂದು ನಾನು ಹೇಳ್ಕೋಬೇಕು ಅಂತಂದರೆ, ತುಂಬ ಬಡತನ ಅಂತ ನಾನು ಹೇಳ್ಕೊಳ್ಳೋಕ್ಕೆ ನನಗೆ ಇಷ್ಟ ಆಗಲ್ಲ. ನಮ್ಮ ಮಧ್ಯಮ ವರ್ಗದ ಕುಟುಂಬ, ಆಗಿನ ಕಾಲದಲ್ಲಿ ರೈತಾಪಿ ಕುಟುಂಬ.
ಓಕೆ, ಅಂದ್ರೆ ರೈತಾಪಿ ಕುಟುಂಬನ ಸರ್? ಹ್ಞೂ.
ನಮ್ಮ ತಂದೆ ಸ್ವಲ್ಪ ಡೋಲ್ ನುಡಿಸ್ತಾ ಇದ್ರು.
ಓಹೋ ಹೋ, ಹೌದು.
ಹಾಂ, ಡೋಲ್ ನುಡಿಸ್ತಾ. ನಮ್ಮ ತಾಯಿ ಜನಪದ ಗೀತೆಗಳೆಲ್ಲ ಹಾಡ್ತಿದ್ರು.
ಓ, ಕಲೆ ಹಾಗಾದ್ರೆ ರಕ್ತಗತವಾಗಿ ಬಂದಿದೆ.
ಒಂದು ಸ್ವಲ್ಪ ಅದು ಆ ಸಂಸ್ಕಾರ ಬಂದಿದೆ, ಬಂದಿದೆ.
ಹ್ಞೂ ಹ್ಞೂ
ನಮ್ಮಪ್ಪ ಚೆನ್ನಾಗಿ ಮದುವೆಗಳಿಗೆಲ್ಲ ಡೋಲ್ ನುಡಿಸ್ತಾ ಇದ್ರು ನಾದಸ್ವರವಾದನ ಜೊತೆಲಿ.
ಹ್ಞೂ ಹ್ಞೂ ಹ್ಞೂ. Okay okay.
ಆಮೇಲೆ ನಮ್ಮ ತಾಯಿ ಸ್ವಲ್ಪ ಹಾಡ್ತಿದ್ರಂತೆ. ಆದರೆ ನಮ್ಮ ತಾಯಿ ಚಿಕ್ಕ ವಯಸ್ಸಿನಲ್ಲೇ ತೀರ್ಕೊಂಬಿಟ್ಲು.
ಓ,
ನಾನೊಂದು 10 ವರ್ಷದ ಹುಡುಗನಲ್ಲೇ ನಮ್ಮ ತಾಯಿ ಹೋಗ್ಬಿಟ್ಲು. ನಮ್ಮ ತಾಯಿನ ಸರಿಯಾಗಿ ನೋಡಲಿಕ್ಕೆ ಆಗಲಿಲ್ಲ ನಾನು. ನಮ್ಮನ್ನು ಸಾಕಿದಳು ನಮ್ಮ ದೊಡ್ಡಮ್ಮ, ನಮ್ಮ ಸಾಕಮ್ಮ ಅಂತ ತಾಯಿ ಹೆಸರು.
ದೊಡ್ಡಮ್ಮ. ಓಕೆ. ಹ್ಞೂ ಹ್ಞೂ.
ನಮ್ಮ ತಂದೆ ತಾಯಿ, ನನ್ನ ತಾಯಿ ಹೆಸರು ಸೀಬಮ್ಮ ಅಂತ. ಯಾಕೆಂದರೆ she B Lakshmi Narasimha ಅಂತ ನಮ್ಮ ದೇವರು.
ಯಾರು sir?
She B Lakshmi Narasimha, She B.
She B Lakshmi. ಹಾಂ ಹಾಂ.
ನೀವು ಎಲ್ಲಿ ಶಿ ಬಿ ನೋಡಬೇಕು ಅಂತಂದರೆ ತುಮಕೂರಿಂದ ಶಿರಾಕ್ ಹೋಗೋವಾಗ ಶಿರಾಕು ತುಮಕೂರಿಗೂ ಮಧ್ಯದಲ್ಲಿ ಬಲಭಾಗದಲ್ಲಿ ಶಿ ಬಿ ದೇವಸ್ಥಾನ ಸಿಕ್ಕುತ್ತೆ.
Okay okay okay. ಹ್ಞೂ.
ಅದು ಚಂದ್ರಹಾಸ ಕುಳಿಂದಕ ಎಲ್ಲ ಇದ್ದ ಜಾಗ ಅಂತ ಒಂದು ಏನೋ ಪ್ರತೀತಿ ಇದೆ. ಅಲ್ಲೆಲ್ಲ ಟಿಪ್ಪು ಸುಲ್ತಾನ್ ಬಂದು ಸೇವೆ ಮಾಡಿ ಹೋಗಿರೋ ದಾಖಲೆಗಳೆಲ್ಲ ಇದೆ ಅಲ್ಲಿ.
She B ಅಂದರೆ ಏನು ಸರ್ ಅದು? ಆ್ಯಕ್ಚುಲಿ ದೇವ್ರ ಹೆಸರು ಅದು?
ಶೀಬಿ ಅಂದರೆ ಊರ ಹೆಸರು ಸರ್, ಅದು ಊರ ಹೆಸರು, ಅದು ಶೀಬಿ ಊರ ಹೆಸರು.
ಊರ ಹೆಸರು. ಓಕೆ ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅಲ್ಲಿ ಆ ಊರಿನಲ್ಲಿ ಆ ದೇವರು ಲಕ್ಷ್ಮೀ ನರಸಿಂಹ ಇರೋದ್ರಿಂದ ಶೀಬಿ ಲಕ್ಷ್ಮೀ ನರಸಿಂಹ ಅಂತ ಹೆಸರು.
ನಿಮ್ಮ ತಾಯಿ ಕೂಡ ಅದೇ ಹೆಸರು ಬಂದು, ಸೀಬಮ್ಮ.
ನಮ್ಮ ತಾಯಿ ಸೀಬಮ್ಮ, ನಮ್ಮ ತಂದೆ ಸೀಬನಯ್ಯ,
ಓಹೋ, ಹೌದಾ?
ಶೀಬಿ ನರಸಿಂಹ.
Okay okay.
ಹ್ಞೂ
ಹಾಂ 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 ಹಾಂ.
ಹಾಂ.
Nice nice.
ಹಾಗಾಗಿ ನಾನು ನಮ್ಮ ತಾಯಿ ಮೇಲೆ ಒಂದು ಕವಿತೆನೇ ಬರೆದಿದ್ದೀನಿ. ಅದೆಲ್ಲ ಸೇರಿಸಿ ಒಂದು ಕವಿತೆ ಇದೆ ನನ್ನ ತಾಯಿ ಮೇಲೆ. ಹಾಗೆ ನಾನು ಹಂಗೆ ಬೆಳ್ಕೊಂಡು ಬಂದವನು ಸರ್.
ಸೊ ತುಮಕೂರಿಂದ ಬಂದ ಮೇಲೆ ಸರ್ ನಿಮ್ಮ ಜರ್ನಿ ಹೇಗೆ?
ತುಮಕೂರಿಂದ ಬಂದ ಮೇಲೆ ತಿರ್ಗಾ ಮತ್ತೆ SSLC pass ಮಾಡಿಕೊಂಡೆ, PUC ಕಟ್ಟಿದೆ, PUCನೂ ಫೇಲ್ ಆಯಿತು. ಅಲ್ಲಿಗೇನಾಯಿತು ಅಂದರೆ ಹೊಟ್ಟೆಪಾಡಿಗೋಸ್ಕರ ನಾನು ಒಂದು ಈ ನಾಟಕದಲ್ಲಿ ಪಾತ್ರ ಮಾಡ್ತಾ ಮಾಡ್ತಾನೆ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆದೆ ನಾನು.
ಓಕೆ. ಹ್ಞೂ ಹ್ಞೂ.
SSLC ಪಾಸಾಗಿತ್ತಲ್ಲ, ಬರೆದೆ, ಪಾಸಾಗಿತ್ತು, PUC fail ಆಗಿತ್ತು.
SL pass ಆಗಿದ್ರಿ?
ಆವಾಗ ನನಗೆ ಒಂದು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಕೆಲಸ ಸಿಕ್ಬಿಡ್ತು ನನಗೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತ.
ಓಕೆ ಓಕೆ. ಹ್ಞೂ.
ಈಗ ಅದು ಶಾಲಾ ಶಿಕ್ಷಣ ಇಲಾಖೆ ಆಗಿದೆ.
ಹೌದು ಹೌದು.
ಅದರಲ್ಲಿ ಕೆಲಸಕ್ಕೆ ಸೇರ್ಕೊಂಬಿಟ್ಟೆ ನಾನು. ಕೆಲಸಕ್ಕೆ ಸೇರ್ಕೊಳೋದಕ್ಕಿಂತ ಮುಂಚೆನೇ ರಂಗಭೂಮಿನಲ್ಲೂ ಇದ್ದೆ, ಆಮೇಲೂ ರಂಗಭೂಮಿಯಲ್ಲೂ ಇದ್ದೆ, ಆಮೇಲೂ ಹರಿಕಥೆಯನ್ನು ಕೂಡ ನಿರಂತರವಾಗಿ ಕೆಲಸದ ಜೊತೆಗೆ ಹರಿಕಥೆನೂ ಮಾಡೋದು, ನಾಟಕದಲ್ಲೂ ಪಾಠ ಮಾಡೋದು, ಹೀಗೆ.
Okay okay.
ಹ್ಞೂ ಸರ್.
ಸರಿ, rangageethegalu ಹಾಡೋದು, ರಂಗ ನಟನೆ ಮಾಡೋದು ಒಂದು ಭಾಗ ಆದರೆ harikathe ಬೇರೆ ಆ್ಯಕ್ಚುಲಿ ಅಲ್ವಾ?
ಹ್ಞೂ ಹ್ಞೂ ಬೇರೆ ಹೌದು.
ಸೊ ಅದು ಹೇಗೆ ನಿಮ್ಮ ಲೈಫಲ್ಲಿ ಪ್ರವೇಶ ಕೊಡ್ತು ಅದು?
ಅದು ಹೇಗಾಯಿತು ಅಂದರೆ, ನನಗೆ harikathe ಕೇಳೋದ್ರ ಮೇಲೆ ತುಂಬ ಆಸಕ್ತಿ ಇತ್ತು ಮುಂಚೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ಗುರುರಾಜ ನಾಯ್ಡು ಹರಿಕಥೆಗಳಾಗುತ್ತೋ ಅಲ್ಲೆಲ್ಲ ಹೋಗಿ ಕೇಳ್ತಾ ಇದ್ದೆ ಕೂತ್ಕೊಂಡು. ದೊಡ್ಡ ದೊಡ್ಡವ್ರು ಬಂದಾಗೆಲ್ಲ ಕೇಳ್ತಾ ಇದ್ದೆ. ಭದ್ರಗಿರಿ ಅಚ್ಯುದಾಸರದ್ದು ಕೇಳ್ತಾ ಇದ್ದೆ, ಕೇಶವದಾಸರದ್ದು ಕೇಳ್ತಾ ಇದ್ದೆ. ಹುಡುಗನಲ್ಲಿ ನಾನು ತುಂಬ ಹುಡುಗನಲ್ಲಿ, ಬೆಂಗಳೂರಿನಲ್ಲೇ ಇಲ್ಲಿ ರಾಜಾಜಿನಗರದಲ್ಲಿ ರಾಮಮಂದಿರದ ಹತ್ರ ಕೇಶವದಾಸರ ಕಥೆಗಳಾಗೋದು, ಭದ್ರಗಿರಿ ಅಚ್ಯುದಾಸರ ಕಥೆಗಳಾಗೋದು, ಹೋಗಿ ಕೂತ್ಕೊಂಡು ಕೇಳ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಒಂದ್ಸಲಿ ಇಲ್ಲಿ ಬಂದಿದ್ದೆ ನಾನು.
ಓಕೆ ಓಕೆ. ಹ್ಞೂ
ಹಾಗೆ ಏನಾಯಿತು, ನನಗೆ harikathe ಮೇಲೆ ಪ್ರಭಾವ ಆಯಿತು. ಆಮೇಲೆ ನನಗೆ ನೇರವಾಗಿ ಹರಿಕಥೆಗೆ ಪ್ರವೇಶ ಮಾಡಿದ್ದು ಗುರುಗಳಾದ ಗುರುರಾಜ ನಾಯ್ಡುರವರಿಂದ. ಒಂದು ಸಲ ನಮ್ಮೂರಿನಲ್ಲಿ ಒಂದು ತುಮಕೂರಿನಲ್ಲಿ ಸಂಪೂರ್ಣ ರಾಮಾಯಣ ನಾಟಕ, ಲಕ್ಷ್ಮಣನ ಪಾತ್ರ ಮಾಡೋರು ಯಾರು ಇಲ್ದಂಗೆ ಆಗೋಗ್ಬಿಟ್ರು ಅವತ್ತು.
Okay okay
ಅವ್ರ ಜೊತೆ ಪಾತ್ರ ಮಾಡಬೇಕಾಗಿದ್ದವರು TV Bhadrachar ಅಂತ.
okay.
ಅವರು ಮೃದಂಗದಲ್ಲಿ ಲಯನ್ ಆಗಿನ ಕಾಲದಲ್ಲಿ ಆಕಾಶವಾಣಿ ಮೈಸೂರಿನಲ್ಲಿದ್ದರು. ಅವರು ಅವ್ರ ಜೊತೆಲಿ ಮಾಡಬೇಕಾಗಿತ್ತು ಪಾತ್ರ. ಅವರಿಬ್ಬರು ಗೆಳೆಯರು, TV ಭದ್ರಾಚಾರ್ಯವರು ಗುರಾಜನಾಯ್ಡುರವರು ಇಬ್ಬರು ಗೆಳೆಯರು.
ಯಾರು? Okay okay okay.
ಅವರು ನಾನು ಪಾತ್ರ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟಿದ್ರು.
ಹ್ಞೂ
ಕೊನೆಯಲ್ಲೇ ನನ್ನ ಕೈನಲ್ಲಿ ಆಗಲ್ಲಪ್ಪ ಅಂದ್ಬಿಟ್ರು.
ಹ್ಞೂ.
ಆಗ ನನ್ನನ್ನು ನನ್ನ ಗುರುಗಳಾದ ರಾಮನಾಥನ್ ಮೇಷ್ಟ್ರು ಗುರುರಾಜನಾಯ್ಡು ಹತ್ರ ಕರ್ಕೊಂಡೋಗಿ, ಸ್ವಾಮಿ ಇವನು ಪಾತ್ರ ಮಾಡ್ತಾನೆ, ಚೆನ್ನಾಗಿ ಹಾಡ್ತಾನೆ, ಇವನು ಇವತ್ತು ಪಾಠ ಮಾಡಲಿ ಬಿಡಿ ಅಂದರು. ಆಯಿತು ಸ್ವಾಮಿ ಮಾಡಿಸಿ ಅಂದರು. ಅವ್ರಿಗೂ ತುಂಬ ಪ್ರೀತಿ ಅವ್ರನ್ನ ಕಂಡ್ರೆ. ಅವತ್ತು ಲಕ್ಷ್ಮಣನ ಪಾತ್ರ ಮಾಡಿಬಿಟ್ಟೆ ನಾನು.
ಓಹೋ.
ರಾಮಾಯಣ ನಾಟಕದಲ್ಲಿ ಲಕ್ಷ್ಮಣ ಸಾರ್, ನಮ್ಮ ಗುರುಗಳು ರಾಮ, BP ರಾಜಮ್ಮನವರು ಆಂಜನೇಯ, BP Rajamma ಅಂತ ಕಲಿಯುಗದ ಆಂಜನೇಯ ಎಂದು ಪ್ರಖ್ಯಾತಿ ಪಡೆದ BP ರಾಜಮ್ಮನವರು ಇದನ್ನು ಆಂಜನೇಯನ ಪಾತ್ರ ವಹಿಸುವರು ಅಂತ ಆಗಿನ ಕಾಲದಲ್ಲಿ ಬೋರ್ಡ್ ಹಾಕೋರು.
BP Raja. ಹೌದಾ? ಅವ್ರು ಆಂಜನೇಯನ ಪಾತ್ರ ವಹಿಸ್ತಾ ಇದ್ರು, ಹೆಣ್ಮಗಳು.
ಹೌದು ಸರ್, ಹೌದು, ಹೆಣ್ಣುಮಗಳು ಸಾರ್, ರಂಗಭೂಮಿಗೆ ಕ್ರೆಡಿಟ್ ಸರ್ ಆ ತಾಯಿ.
ಓಕೆ ಓಕೆ. ಓ ಹೌದಾ?
ಓಹೋ ಹೋ, ಏನು ಆಂಜನೇಯ, ಭಾಳ ಅದ್ಭುತವಾದ ಆಂಜನೇಯನ ಪಾತ್ರ ಆಯಮ್ಮ ಮಾಡಿದ್ರು. ಆವಾಗ ನಾನೇನು ಮಾಡಿದೆ, ಲಕ್ಷ್ಮಣನ ಪಾತ್ರ ಮಾಡೋಕ್ಕೆ ಅವಕಾಶ ಸಿಕ್ಬಿಡ್ತು ನನಗೆ. ಅದಕ್ಕಿಂತ ಸಂತೋಷ ಇಲ್ಲ, ಹೆದರಿಕೆ ಭಯ ಎಲ್ಲ ಇತ್ತು ನನಗೆ. ನನ್ನ ಗುರುಗಳೇ ಧೈರ್ಯ ಹೇಳಿ ಮಾಡೋ, ಏನು ಪರವಾಗಿಲ್ಲ ಅಂದರು. ಪಾತ್ರ ಮಾಡಿಬಿಟ್ಟೆ ಚೆನ್ನಾಗಿ. ಲಕ್ಷ್ಮಣ ಅವರೇ ಒಂದು ಹಾಡು ಮಾಡಿದರು, ಸಾಕೇದ ಪುರಕಿ ಪರಿಯುತರವೇ ವರ ರಘುವರ ನಿರ್ದಿರ ಸಾಕೇದ ಪುರಕಿ ಪರಿಯುತರವೇ ಅಂತ ಹೀಗೆ ಹಂಸಧ್ವನಿ ರಾಗದಲ್ಲಿ ನಾನು ಚೆನ್ನಾಗಿ ಹಾಡಿಬಿಟ್ಟೆ. ಸಂತೋಷ ಆಯಿತು ಅವರಿಗೆ. ಹೀಗಾಗಿ ಅವ್ರ ಸನಿಹ ಸ್ವಲ್ಪ ಸಿಕ್ತು ನನಗೆ. ಆಮೇಲೆ ಆಮೇಲೆ ಏನು ಮಾಡಿದೆ, ಅವರೇನೆ ಬೇಡ ಕಣೋ, harikathe ಕಲ್ತ್ಕೋ, ಚೆನ್ನಾಗಿದೆಯಾ, ನೀನು ಚೆನ್ನಾಗಿ ಓದ್ಕೊಂಡಿದೀಯಾ, ನೀನು PUCವರೆಗೂ ಓದಿರೋ ನೀನು ಸ್ವಲ್ಪ kannada ಕಾವ್ಯಗಳು ಕೂಡ ನಿನಗೆ ಸ್ವಲ್ಪ ನಿನ್ನ ಮನಸ್ಸಿನಲ್ಲಿದೆ.
ಹ್ಞೂ ಹ್ಞೂ
ಏಕೆಂದರೆ ನಳಚರಿತ್ರೆ ಇಟ್ಟಿದ್ರು ನಮಗೆ, ಕನಕದಾಸ ನಳಚರಿತ್ರೆ, ಭಾಮಿನಿ ಷಟ್ಪದಿ, ಹಾಂ, ಅದನ್ನೆಲ್ಲ ಚೆನ್ನಾಗಿ ನಾನು ಹಾಡ್ತಿದ್ದೆ ಆಗಲೇ ಚಿಕ್ಕ ಹುಡುಗನಲ್ಲಿ. ನನ್ನ ಮೇಷ್ಟ್ರು ಒಬ್ಬರು ಲಕ್ಷ್ಮೀಧರ ಸಯ್ಯ ಅಂತ ಹೇಳಿ ಅವ್ರು ನನಗೆ ಚೆನ್ನಾಗಿ ಕಂಠಪಾಠ ಮಾಡಿಸಿದ್ರು. ಅದೆಲ್ಲ ಇತ್ತಲ್ಲ, ಹಾಗಾಗಿ ನೀನು ಕಲ್ತ್ಕೊಂಡ್ಬಿಡು ಬೇಗ ಅಂತ ನಮ್ಮ ಗುರುಗಳು. ಕಲ್ತ್ಬಿಟ್ಟೆ. ಅವ್ರ ಜೊತೆ ಓಡಾಡೋದು, ಹೋಗೋದು, ಅವರೆಲ್ಲರ ಕತೆ ಮಾಡ್ತಾರೋ ಕೂತ್ಕೊಳ್ಳೋದು, ಅವ್ರ ಪಕ್ಕದಲ್ಲಿ ಕೂರಿಸ್ಕೊಳ್ಳೋರು, ಹೀಗೆ ಅವರೊಂದು ಸಂಗತಿ ಹಾಡೋರು.
ಹ್ಞೂ.
ಇಂತಿವರ ನುಡಿಯ ದೂರದಲ್ಲಿ ಕೇಳಿ ಸ್ವಾಂತದಲ್ಲಿ ಸಾಂತ ಸವದಾಳ್ದೆ ಅಂದರೆ ಎಮ್ಮಮ್ಮ ಮುನ್ನೊಂದ ನುಡಿಯೇ ಅಂತ ನಾನು ಹಾಡಿವೆ.
Okay okay.
ಆ ಡ್ಯೂಯೆಟ್ಟು ಹಾಡ್ತಾ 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 ಅವ್ರು ಹೇಳಿದ್ನೆಲ್ಲ ಕೇಳೋದು, ಮನಸ್ಸಿನಲ್ಲಿ ಇಟ್ಕೊಳ್ಳೋದು, ಆಮೇಲೆ ಅದನ್ನು ಸ್ಕ್ರಿಪ್ಟ್ ಮಾಡ್ಕೊಳ್ಳೋದು, ನನಗೆ ಮನಸ್ಸಿಗೆ ಬಂದಾಗೆ ಒಂದು ಸ್ವಲ್ಪ ಏಕಾಂತವಾಗಿ ಚಿಂತನೆ ಮಾಡೋದು, ಏನು ಹಾಡಿದ್ರೆ ಏನಾಗುತ್ತೆ, ಎಲ್ಲಿ ಏನು ತಪ್ಪು ಮಾಡ್ತೀನಿ, ಸರಿ ಹೋಗೋದು ಹೇಗೆ, ಎಲ್ಲ ಗುರುಗಳು ಹೇಳ್ಕೊಡೋರು ನನಗೆ.
ಹ್ಞೂ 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 ಹ್ಞೂ
ಗಜಗೌರಿ ವ್ರತ ಅಂತ ಮೊಟ್ಟ ಮೊದಲ ಕಥೆ ನನಗೆ ಕಲಿಸಿದ್ದವರು ಹರಿಕಥೆನಲ್ಲಿ.
ಹ್ಞೂ ಹ್ಞೂ. ಹರಿಕತೆನಲ್ಲಿ. ಹ್ಞೂ ಹ್ಞೂ ಹ್ಞೂ.
ಹಾಗೆ ಗುರುರಾಜನವರ ಸಂಪರ್ಕ ಸಿಕ್ಬಿಡ್ತು.
ಸಂಪರ್ಕ ಸಿಕ್ತು.
ಹೌದು ಸರ್,
ಹಂಗಾರೆ ಗುರುರಾಜುಲು ನಾಯ್ಡು ಅವರು ರಂಗಭೂಮಿ ಕಲಾವಿದರು ಕೂಡ ಆಗಿದ್ದರು.
ಖಂಡಿತ.
ಹ್ಞೂ ಹ್ಞೂ
ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಅಂತ ಅದು ಎಂ.ಇ. ಸುಬ್ಬಯ್ಯನಾಯ್ಡುರವರು ಅದರ ಸ್ಥಾಪಕರು.
ಓ, subbaiah naidu.
ಹೌದು, ಎಂ.ಇ.
ಓಕೆ, ಲೋಕೇಶ್ ಅವ್ರ ತಂದೆ.
ಸುಬ್ಬಯ್ಯನಾಯ್ಡುರವರು, ಲೋಕೇಶ್ ಅವರ ತಂದೆ, ಸೃಜನ್ ಇದ್ದಾರಲ್ಲ ಅವ್ರ ತಾತ, ಅವ್ರ ತಾತ ಏನು ಸುಬ್ಬಯ್ಯನಾಯ್ಡುರವರು ಅಂದರೆ ಓಹೋ ಅದ್ಭುತ.
ತಾತ. ಹ್ಞೂ ಹ್ಞೂ
ಅವ್ರ ಜೊತೆಲಿ ಅಣ್ಣ ಅವರು ಪಾತ್ರ ಮಾಡ್ತಾಯಿದ್ರು, dr rajkumar ಅಣ್ಣ ಅವರು.
ಓಕೆ ಓಕೆ. ಹ್ಞೂ.
ಅಂಬರೀಷ ನಾಟಕ ಬಂದರೆ ಅವರೇ ರಮಾಕಾಂತ, ಅವರು ಅಂಬರೀಷ. ಆ ನಂತರದಲ್ಲಿ ಏನಾಯಿತು, ಅವರ ಅಣ್ಣ ಅವರು ಸಿನಿಮಾ ಕೊಟ್ಟೋದ್ಮೇಲೆ ಈ ನಮ್ಮ ಗುರುರಾಜನಾಯ್ಡವರು ಕೂಡ ಆ ಪಾತ್ರ ಒಂದೆರಡು ದಿವಸ ಒಂದು ಕೆಲವು ಮೂರು ಅಂಬರೀಷ ಅಲ್ಲ, ರಮಾಕಾಂತ, ಅಂಬರೀಷನ ತಮ್ಮನ ಪಾತ್ರ ಭಾಳ ಚೆನ್ನಾಗಿ ಮಾಡೋರು.
ಅಂಬರೀಷ, ಅಂಬರೀಷ ಪಾತ್ರನ? ರಮಾಕಾಂತ ಪಾತ್ರ. ಓಕೆ ಓಕೆ.
ಒಳ್ಳೊಳ್ಳೆ ಹಾಡುಗಳಿತ್ತು ಅದರಲ್ಲಿ, ಹಾಡೋರು, ಮಾತು ಅಸ್ಖಲಿತವಾದ ಮಾತು ಅವ್ರದ್ದು, ಗುರುರಾಜನಾಯ್ಡು ಅವ್ರದ್ದು.
ಯಾರ್ದು? ಗುರು. ಹ್ಞೂ ಹ್ಞೂ.
ಓಹೋ, ಏನು ಭಾಷೆ kannada, ಅದ್ಭುತ.
ಓಕೆ
ಹಾಗೆ ಲಕ್ಷ ನಕ್ಷತ್ರಮಯ ವಕ್ಷ ಅಂತರಿಕ್ಷದ ಕ್ಷೀರ ಸಾಗರದ ಹೀಗೆ ಪ್ರಾಸಭರಿತವಾದಂಥ ಮಾತುಗಳು. ವರ್ಷ ಕಾಲದಲ್ಲಿ ಉದಯ ಕಾಲದ ಉದಯಾಚಲದ ಉದಯಿಸುತ್ತರ ಉದಯ ರವಿ ಹೀಗೆ ಹೂ ಶುರುವಾಡಿದ್ರೆ ಹೂನಿಂದಲೇ ಲಕ್ಷ ನಕ್ಷತ್ರ ಮಲ್ಲೆ ಮಲ್ಲಿಗೆ ಜಾಜಿ ಪುಲ್ಲ ಪಶುಗಳೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಅರಳಿ ಅರಳಿ ಹೀಗೆ.
ಓಕೆ.
ಹಾಂ,
ಅದೆಲ್ಲ ಅವ್ರು.
ಕೋಗಿಲೆಯ ಪಂಚಮದ ಇಂಚರದ ಮಿಂಚಿನ ಸಂಚನ ಕಂಚನ ಕಂಠ ಹೀಗೆ. ಹ್ಞೂ ಸರ್, ಏನು ಗುರುರಾಜನಾಯ್ಡವರು
ಓಕೆ ಓಕೆ ಓಕೆ. ಅದೆಲ್ಲ ಯಾರು ಬರೀತಿದ್ದು ಸರ್?
ಸರ್, ಅವರಿಗೆ ಭಗವಂತ ವರ ಸರ್. ನಾವು ಹೇಳಂತ ಹೇಳೋಕ್ಕಾಗಲ್ಲ. ಅವ್ರು ಓದಿದ್ದು ಕಡಿಮೆನೇ, ಜಾಸ್ತಿ ಏನು ಓದಿಲ್ಲ ಅವರು.
ಓಕೆ.
ಕಥಾಕೀರ್ತನಕ್ಕೆ ಬಂದ್ಬಿಟ್ರಲ್ಲ, ಅದು ಏನೋ ಸರಸ್ವತಿ ಮಹಿಮೆ ಪ್ರೌಢಿಮೆ ಎಲ್ಲ ಒಟ್ಟಿಗೆ ಅವರಲ್ಲಿ ಅವಿಸ್ಮರಣೀಯವಾಗಿ ಆವಿರ್ಭವಿಸ್ಬಿಡ್ತು ಅಂತ ಏನು ತಪ್ಪಿಲ್ಲ. ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ. ಅವರೆಲ್ಲ ಹೋಗಿ ಟ್ರೈನಿಂಗ್ ತೊಗೊಂಡು ಕಲಿತು ಆ ಥರದ್ದು ಏನು?
ಇಲ್ಲ, ಅವ್ರ ತಂದೆಯವರು ಇದ್ರಲ್ಲ ಸರ್, ಅವ್ರ ತಂದೆಯವರು harikathe ಮಾಡ್ತಾಯಿದ್ರು.
ಓಕೆ ಓಕೆ ಓಕೆ.
ಹ್ಞೂ, ಆಗಿನ ಕಾಲದಲ್ಲೇ ಹರಿಕಥಾ ದ್ವಂದ್ವ ಅಂತ ಆಗೋದು.
ಹಾಂ ಹಾಂ.
ಅಂದರೆ ಈಗ ಬಬ್ರುವಾಹನ ಕಥೆಯಲ್ಲಿ ಅರ್ಜುನ್ ಪೋರ್ಷನ್ ಎಲ್ಲ ಅವ್ರು ಮಾತಾಡಿದ್ರೆ, ಬಬ್ರುವಾಹನ ಪೋರ್ಷನ್ ಎಲ್ಲ ಇವ್ರು ಮಾಡ್ತಾರೆ, ಇಬ್ಬರ ಜೊತೆ ನಿಂತ್ಕೊಳ್ಳೋದು ಗುರುರಾಜನಾಯ್ಡು ಅವರು, ತಂದೆ ಆ ಕಡೆ, ಮಗ ಈ ಕಡೆ.
ಗುರುರಾಜುಲು ನಾಯ್ಡು ಅವರು. ಓಹೋ. ಓಕೆ ಓಕೆ. ಹ್ಞೂ ಹ್ಞೂ.
ಕಬೀರ್ ಕಥೆ ಮಾಡುವಾಗ ಕಮಾಲ್ ಇವ್ರ ಮಗ, ಕಬೀರ್ ಅವರು, ಹೀಗೆ ಆಗಿನ ಕಾಲದಲ್ಲಿ ಇವೆಲ್ಲ ನಡೆಯೋದು ಸರ್, ವಿಸ್ಮಯಗಳಿವೆಲ್ಲ. ಈಗ ಆ ಥರ ಇಲ್ಲಿ ಯಾರೂ ಇಲ್ಲ, ಆಗ ನಡೆಯೋದು ಎಲ್ಲ ಕಷ್ಟ. ಹಾಗೆ ಕೇಳೋರು ಜನ.
ಆಮೇಲೆ ಜನರ ಕಣ್ಣು ಎದುರುಗಡೆ ನಡೆಯುವಂಥದ್ದೆಲ್ಲ, ಎಲ್ಲೋ ಮಾಡಿ ಶೂಟ್ ಮಾಡಿದ್ದಲ್ಲ ಏನಲ್ಲ, live.
ಹಾಂ, ಏನಿಲ್ಲ sir, live sir, Live ಎಲ್ಲಿದೆ ಲೈವ್? ಈಗ ಲೈವಿಗೆ ಬರೋರು ಯಾರಿದ್ದಾರೆ? ಎಲ್ಲ ತಾಂತ್ರಿಕತೆ ಬಂದಿದೆ, ಎಲ್ಲ ವಾಟ್ಸಪ್ ಬಂದಿದೆ, ಇನ್ಸ್ಟಾಗ್ರಾಮ್ ಬಂದಿದೆ, ಫೇಸ್ಬುಕ್ ಬಂದಿದೆ, ಭಾಳ ಮುಂದುವರೆದು ಬಿಟ್ಟಿದೆ ಈಗ.
ಅದೇ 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 ಅದೇ.
ಈಗ ಕಥಾಕೀರ್ತನೆ ಆಗಲಿ, ಸಂಗೀತ ಆಗಲಿ, ನಾಟಕ ಆಗಲಿ, ಕೂತ್ಕೊಂಡು ತನ್ಮಯತೆಯಿಂದ ನಾವು ನೋಡಬೇಕು ಅನ್ನೋ ಮನಸ್ಸಿರುವಂಥ ಪ್ರೇಕ್ಷಕರಿಂದ ಕಡಿಮೆ ಆಗ್ತಾಯಿದೆ ಅಂತ ಎಲ್ಲೋ ನನಗೆ ಆತಂಕ ಅಷ್ಟೆ.
ಕಡಿಮೆ ಆಗ್ತಾಯಿದೆ. ಹೌದೌದೌದು. ಸೊ ಅಲ್ಲಿಂದ ಸರ್, ಇದು ಯಾವ ವರ್ಷ ಸರ್ ನೀವು ಈಗ ಎಂಟ್ರಿ ಕೊಟ್ರಲ್ಲ, ನೀವು harikathe ಮಾಡಿ ಅಂತ ಹೇಳಿದರು.
ಹಾಂ, ಅದು 1969 ಸರ್, 69, 70, 69, 70.
ಸೊ ಇದು ಯಾವ ವರ್ಷ ಸರ್ ಇದು? 69.
ಹ್ಞೂ, 70ಕ್ಕೆ ಬಂದೆ ನಾನು ಹರಿಕತೆಗೆ.
ಓಕೆ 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 ಓಕೆ. ಅಂದರೆ 55 ವರ್ಷದ ಹಿಂದೆ.
ಐದು ಹೌದು ಸರ್, ಹೌದು ಸರ್, ಬಂದೆ
55 ವರ್ಷದ ಹಿಂದೆ. ಓಕೆ ಓಕೆ. ಸೊ ಅಲ್ಲಿಂದ ನಿಮ್ಮ ಹರಿಕಥೆಯಲ್ಲೇ ನೀವು ಮುಂದುವರೆದ್ರಿ ಸರ್?
ಮುಂದುವರೆದೆ harikathe, ಅಲ್ಲಲ್ಲಿ ನಾಟಕಗಳು ಬಿದ್ದರೆ ನಾಟಕಗಳಿಗೆ ಕರೆಸೋರು ಯಾರಾದರೂ ಕಂಪ್ನಿಯವರು.
ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಏನಾಯಿತು ಅಂದರೆ, ಈ ನಮ್ಮ ಹಳೆಯ ಮೈಸೂರು ಭಾಗದ ಕಂಪ್ನಿಗಳಲ್ಲಿ ಬಹಳಷ್ಟು ಭಾಗಗಳು ನಿಂತೋಗ್ಬಿಡ್ತಿಲ್ಲ. ಈಗ master hirannaiah ನವ್ರ ಕಂಪ್ನಿ ನಿಂತೋಯ್ತು, ಗುಬ್ಬಿ ಕಂಪ್ನಿ master hirannaiah ನವ್ರದ್ದು, ಆ ಕಂಪ್ನಿ.
ಯಾರ್ದು? master hirannaiah ಅವರು.
ಆಮೇಲೆ ನಮ್ಮ ಇವರು ಶ್ರೀಕಂಠ ಮೂರ್ತಿಗಳು, ಅವ್ರ ಕಂಪ್ನಿ ನಿಂತೋಯ್ತು, ಯಜಮಾನರ ಕಂಪ್ನಿ ನಿಂತೋಯ್ತು. ಆ ಕಂಪ್ನಿ ನಿಂತ ಮೇಲೆ ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಬಹುತೇಕ ಶ್ರೇಷ್ಠ ನಟರುಗಳು ಆ ಊರಿನಲ್ಲಿ ನಿಂತು ನಾಟಕಗಳಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಪಾತ್ರ ಮಾಡೋಕ್ಕೆ ಶುರು ಮಾಡಿದ್ರು. ಆಗ್ತಿತ್ತು ನಾಟಕಗಳು, ಕಾಳಿದಾಸ, ಸುಭದ್ರ, ರಾಮಾಯಣ ಇವೆಲ್ಲ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಹೋಗಿ ಅವ್ರ ಜೊತೆ ಪಾಠ ಮಾಡ್ತಿದ್ದೆ. ನಾವು ಮುಸುರಿ ಕೃಷ್ಣಮೂರ್ತಿಯವ್ರನ್ನ ಜ್ಞಾಪಿಸ್ಕೋಬೇಕು ನಾನು.
ಓಕೆ ಓಕೆ. ಹ್ಞೂ ಹ್ಞೂ.
ನನಗೆ ಬಹಳ ಸ್ಮರಣೀಯರವರು.
ಹಾಗೆ.
ಹೇಗೆ ಅಂದರೆ ಅವರು ಎಲ್ಲ ನಾಟಕಗಳನ್ನು ನಾನು ಕರ್ಕೊಂಡೋಗಿ ಪಾಠ ಮಾಡಿಸೋರು ಸರ್. ದೇವದಾಸಿ, ಬೇಡರ ಕಣ್ಣಪ್ಪ, ಎಚ್ ಎಂ ನಾಯಕ, ಮಕ್ಮಲ್ ಟೋಪಿ, ಈ ನಾಟಕಗಳೆಲ್ಲ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಪಾತ್ರ ಮಾಡಿಸೋರು ಮುಸುರಿಯವರು.
ಹೌದಾ? ಓಕೆ ಓಕೆ. ಮುಸ್ರಿಯವರು.
ಹೇಗೆ ಮುಸುರಿಯವರು ಅಂದರೆ ಏನು ಸರ್, ಸ್ಪೀಡ್ನಲ್ಲಿ ಜೋಕರ್ ಇದ್ದಾಗ ಇಂಥ ಪಾತ್ರ ಬರಲ್ಲ ನನಗಿರಲಿಲ್ಲ ಅವರಿಗೆ. ಹಾಡುಗಾರಿಕೆಯಲ್ಲಿ ಅದ್ಭುತ ಹಾಡುಗಾರಿಕೆ, ಅಯ್ಯೋ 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 ಅಶಾರೀರ ಅದ್ಭುತ.
ಓಕೆ.
ಅವ್ರ ಜೊತೆಲೆಲ್ಲ ಪಾತ್ರ ಮಾಡ್ತೀವಿ
ಬಟ್ ಮುಸ್ರಿಯವ್ರಂದರೆ ನಮಗೆ ಸಿನಿಮಾಗಳಲ್ಲಿ ಅವ್ರು ಮಾಡಿರುವಂಥ ಒಂದೊಂದಷ್ಟು ಆ್ಯಕ್ಟಿಂಗ್ ನೆನಪು ಬರುತ್ತೆ.
ಅಷ್ಟೇ. ಆದರೆ ರಂಗಭೂಮಿನಲ್ಲಿ ಅವಿಸ್ಮರಣೀಯ ಸೇವೆ ಅವ್ರದ್ದು.
ಆಮೇಲೆ ಸಿನಿಮಾದಲ್ಲಿ ಅವ್ರದ್ದೊಂದು ಟೈಪ್ ಕ್ಯಾಸ್ಟ್ ಮಾಡಿಬಿಟ್ರು, ಅದೇ ಥರ ರೋಲ್ಗಳು, ಅದೇ ಥರ ಧ್ವನಿ ಆಗ್ಬಿಟ್ರು ಅವರು.
ಹೌದು, ಅಷ್ಟೇ ಅಷ್ಟೇ, ಕಾಮಿಡಿ ಟ್ರ್ಯಾಕ್ ಆಗ್ಬಿಟ್ರು ಅವರು.
ಅವ್ರು ಬೇರೆ.
ಆದರೆ ಎಲ್ಲ ಪಾತ್ರನೂ ಮಾಡೋರು.
ಹಾಂ. ಹ್ಞೂ.
ಕಾಳಿದಾಸ ಮಾಡೋರು, ಮಹಾಕವಿ ಕಾಳಿದಾಸ, ಬೇಡರ ಕಣ್ಣಪ್ಪ, ಈ ಭಾಳ ಹೀರೋ ಪಾತ್ರನೇ ಮಾಡ್ತಾಯಿದ್ರು ನಾಟಕಗಳಲ್ಲಿ.
ಓಕೆ ಓಕೆ
ಅವಿಸ್ಮರಣೀಯವಾದ ಹೆಸರು ಸರ್ ಅವ್ರದ್ದು, ಮುಸುರಿ ಅವ್ರದ್ದು, ಮುಸುರಿ ಕೃಷ್ಣಮೂರ್ತಿ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಹಾಡುಗಾರಿಕೆಯಲ್ಲಿ ಎಷ್ಟು. ಅದಕ್ಕೆ ಆರ್ ಪರಮಶಿವನ್ ಸರ್ ತಮಗೆ ಆಗಲೇ ನಾನು ಹೇಳಿದೆ, ಸಂಗೀತ ನಿರ್ದೇಶನದಲ್ಲಿ ಭಾಳ ಸರ್ವಶ್ರೇಷ್ಠ ಹಾರ್ಮೋನಿಯಂ ವಿದ್ವಾಂಸರವರು. ಸಾವಿರಾರು ರಂಗಗೀತೆಗಳನ್ನು ಇವತ್ತು ಮಾಡಿಕೊಟ್ಟಿದ್ದಾರೆ. ಇವತ್ತೇನಾದರೂ kannada ನಾಡಿಗೆ ರಂಗಗೀತೆಗಳ ಸಿಂಚನ ಆಗ್ತಾ ಇದೆ ಅಂದರೆ ಅದಕ್ಕೆ ಆರ್ ಪರಮಶಿವನ್ ಸರ್ ಕಾರಣ.
okay okay.
ಅವ್ರ ಜೊತೆಲೂ ಇದ್ದೆ ನಾನು, ಅವರು ನನಗೆ ಆಶೀರ್ವಾದ ಮಾಡಿ.
ಅವ್ರ ಜೊತೆಗೂ ಇದ್ರು. ಹ್ಞೂ ಹ್ಞೂ.